ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿ ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಿ ಅಂದರೆ, ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ ನಿನ್ನೆ ನಡೆದಿದ್ದು, ಇಂಡಿಯಾ ಗೆದ್ದು ಬೀಗಿದೆ. ಅತ್ಯುನ್ನತವಾದ ಪ್ರದರ್ಶನ ಅಂತೂ ಎಲ್ಲ ಕಡೆ ಅಂತೂ ಬಂದಿತ್ತು, ಆದರೆ ಕ್ಯಾಪ್ಟನ್ ಕಡೆ ಅಂತೂ ಬಂದಿದ್ದಿಲ್ಲ. ಆದರೂ ಇಂಡಿಯಾ ಮ್ಯಾಚ್ ಗೆದ್ದಿತ್ತು. ಆದರೆ ನೆಕ್ಸ್ಟ್ ಸೀರೀಸ್ನಲ್ಲಿ ಯಶಸ್ವಿ ದೇಶ್ವಾಲ್ ಹೊರಗೆ ಇಡುವ ಸಾಧ್ಯತೆ ಹೆಚ್ಚಾಗಿದೆ ಮತ್ತು ವಿರಾಟ್ ಕೊಹ್ಲಿ ಒಳಗೆ ಬರುವ ಸಾಧ್ಯತೆ ಹೆಚ್ಚಾಗಿದೆ. ವಿರಾಟ್ ಕೊಹ್ಲಿ ಅವರಿಗೆ ಇಂಜುರಿ ಆಗಿದೆ ಅಂತ ರೋಹಿತ್ ಶರ್ಮಾ ಅವರು ಅಫಿಷಿಯಲ್ ನ್ಯೂಸ್ ಬಿಟ್ಟಿದ್ದರು. ಅಷ್ಟೊಂದು ಏನಾಗಿಲ್ಲ ಅಂತಲೂ ಕೂಡ ಬಿಟ್ಟಿದ್ದರು. ಹಾಗಾಗಿ ನೆಕ್ಸ್ಟ್ ಮ್ಯಾಚ್ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಯಶಸ್ವಿ ದೇಶ್ವಾಲ್ ಅವ್ರನ್ನ ಹೊರಗಿಡ್ತಾರೆ, ವಿರಾಟ್ ಕೊಹ್ಲಿ ಒಳಗೆ ಬಂದರೆ ಯಶಸ್ವಿ ದೇಶ್ವಾಲ್ ಅವರು ಒಳಗೊಳ್ತಾರೆ. ಇದಂತೂ ಫಿಕ್ಸು. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ಬೆಲ್ ಐಕನ್ನ ಯಾರು ಪ್ರೆಸ್ ಮಾಡ್ಕೊಳ್ಳಿ ಅಂತೆಲ್ಲ ಅವರು ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇದಾಗಿತ್ತು guys. Thank you so much, love you all.